ಅಂದ್ರೆ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನನ್ನ ಕಡೆಯಿಂದ ಎಲ್ಲ ಧನ್ಯವಾದಗಳು. ಈಗ ಪತ್ರಕರ್ತರಿಗೂ ಒಂದು ವೈಟ್ ಫೀಲ್ಡ್ ಮುರುಗೇಶ್ ರಾಜ್ಯಾಧ್ಯಕ್ಷ, ಶಿವಾನಂದ ಜಿಲ್ಲಾಧ್ಯಕ್ಷ ಆಯ್ಕೆ ಮಾಡ್ತಾರೆ.
ಜೈ ಭೀಮ್. ಸ್ನೇಹಿತರೆ, ಇವತ್ತು ಏನು ಈ ಒಂದು ಪತ್ರಿಕಾಗೋಷ್ಠಿ ಏನು ಕರೆದಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಆ ಕೋಲಾರ ಜಿಲ್ಲೆಗೆ ನಾವು ಹೊಸದಾಗಿ ನಾವು ಶಿವಾನಂದ ಅವ್ರನ್ನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. ಆ ವಿಚಾರ ಇಷ್ಟೇ, ಆ, ಕಾರಣಾಂತರಗಳಿಂದ ನಮ್ಮ ಮಾಜಿ ಆ, ಕೋಲಾರ ಜಿಲ್ಲಾಧ್ಯಕ್ಷ ಸಜ್ಜನಹಳ್ಳಿ ಮುನಿರಾಜ್ ಅವರು ಈಗ ಅವರ ಒಂದು ಬೆಂಬಲದಿಂದ ಶಿವಾನಂದ ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಮುನಿರಾಜ್ ಅವರು. ಹಾಗಾಗಿ ಭೀಮ್ ಪ್ರಜಾ ಸಂಘ ಆ ಈ ಒಂದು ಒಳ್ಳೆಯ ಕಾರ್ಯಕ್ಕೆ ಎಲ್ಲರೂ ಆ, ಒಂದು ಬಡವರ ಪರ ಮತ್ತೆ ರೈತರ ಪರ, ಎಲ್ಲ ಆ, ಜಾತಿ ಬಡವರ ಪರ ಹೋರಾಟ ಮಾಡೋದಕ್ಕೆ ನಮ್ಮ ಒಂದು ಸಂಘಟನೆ ಇವತ್ತು ಸದಾ ಇರ್ತದೆ. ಮತ್ತೆ ಯಾವುದೇ ಒಂದು ಕೆಟ್ಟ ಚಟುವಟಿಕೆಗಳಿಗೆ ಆ, ನಮ್ಮ ಸಂಘಟನೆ ಇರುತ್ತೆ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಶಿವಾನಂದ ಅವ್ರಿಗೆ ಹೇಳೋದು ಒಂದೇ ಒಂದು, ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಈಗಾಗಲೇ ತಮ್ಮ ಮಾಧ್ಯಮದ ಮುಖಾಂತರ ನೋಡಿರ್ತೀರ. ಯಾಕಂದ್ರೆ ಆ ಇಡೀ ರಾಜ್ಯದಲ್ಲಿ ಇನ್ನೂರು ಮೀಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕು ಅಂತೇಳಿ ರಾಜ್ಯದಲ್ಲಿ ಆ ಒಂದು ಮೊದಲನೇ ಧ್ವನಿ ಎತ್ತಿರುವಂತಹ ಸಂಘಟನೆ ಯಾವ್ದು ಅದು ಭೀಮ್ ಪ್ರಜಾ ಸಂಘ. ಹಂಗಾಗಿ ಈ ಸಂಘಟನೆಗೆ ಒಂದು ಆ ಹೋರಾಟದ ಏನು ಇನ್ನೂರು ಮೀಟರ್ಗಳ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗಾಗಿ ಏನು ಬೀದರ್ನಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ವರೆಗೂ ಸಾವಿರದ ಮೂವತ್ತೈದು ಕಿಲೋಮೀಟರ್ ನಲವತ್ತೈದು ದಿನಗಳ ಕಾಲ್ನಡಿಗೆ ಜಾಥಾ ಯಶಸ್ಸು ಏನು ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸಾಹೇಬರು ನಮ್ಮ ನಲವತ್ತನೇ ದಿನ ನಲವತ್ತನೇ ದಿನಕ್ಕೆ ಕಾಲಿಟ್ಟಾಗ ನಮ್ಗೆ ಆ ಹೋರಾಟದ ಯಶಸ್ಸು ಸಿಕ್ತು. ಯಾವ ರೀತಿ ಅಂದ್ರೆ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇಡೀ ದೇಶದಲ್ಲೇ ಅತಿ ಎತ್ತರವಾದ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡ್ತೀರಂತೇಳಿ ಈ ಒಂದು ಹೋರಾಟಕ್ಕೆ ಸ್ಪಂದಿಸಿ ಅವರು ಒಂದು ಈ ಒಂದು ಭೀಮ್ ಪ್ರಜಾ ಸಂಘಕ್ಕೆ ಇದು ಒಂದು ಸಿಕ್ಕಂತ ಜಯ. ಹಂಗಾಗಿ ಆ, ಈ ಒಂದು ಕೋಲಾರ ಜಿಲ್ಲೆಗೆ ಒಂದು ಇತಿಹಾಸ ಉಂಟು. ಆ ಅದಕ್ಕಾಗಿ ನಮ್ಮ ಶಿವಾನಂದ ಅವರನ್ನ ನಾವು ಈ ಸಂದರ್ಭದಲ್ಲಿ ನಾವು ಆಯ್ಕೆ ಮಾಡ್ತೇವೆ.